ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕಣಕ್ಕಿಳಿದ ರಾಜೀವ್ ಗೌಡರಿಗೆ ಪಕ್ಷದ ಹೆಸರು ಹೇಳಿಕೊಂಡು ಕೆಲವರು ಬೆನ್ನಿಗೆ ಚೂರಿ ಹಾಕಿದರೂ ಸಹ ನಿರಂತರವಾಗಿ ಶಿಡ್ಲಘಟ್ಟ ಕ್ಷೇತ್ರದ ಜನರ ಕೈ ಹಿಡಿದ ರಾಜೀವ್ ಗೌಡರು. ಶಿಡ್ಲಘಟ್ಟ ಇತಿಹಾಸದಲ್ಲೇ ಕಾಂಗ್ರೆಸ್ ಪಕ್ಷ ಸಂಘಟನಾ ಹೋರಾಟಗಳಿಗೆ ರಾಜ್ಯದಲ್ಲಿ ಎಲ್ಲೇ ನಡೆದರೂ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಕರೆದೊಯ್ಯುವ ಉದಾಹರಣೆಗಳಿವೆ. ಮೇಕೆದಾಟು ಯೋಜನೆ, ಭಾರತ್ ಜೋಡೋ ಯಾತ್ರೆ, ಓಂ ಶಕ್ತಿ ಮಾಲಾಧಾರಿಗಳಿಗೆ ಮತ್ತು ಅಯ್ಯಪ್ಪ ಭಕ್ತಾದಿಗಳಿಗೆ ಉಚಿತ ಬಸ್ ನೀಡುವುದರ ಮೂಲಕ ಜನಮನ್ನಣೆ ಪಡೆದಿದ್ದಾರೆ. ಇಂದು ದೇವನಹಳ್ಳಿ ತಾಲೂಕಿನಲ್ಲಿ ರಾಜ್ಯ ನಾಯಕರುಗಳಿಂದ ವಿವಿಧ ಕಾಮಗಾರಿಗಳ ಉದ್ಘಾಟನೆಗಳ ಕಾರ್ಯಕ್ರಮಕ್ಕೆ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಬಸ್ ಜನರನ್ನು ಕರೆದೊಯ್ಯುವುದು ಕಾಂಗ್ರೆಸ್ ಪಕ್ಷದ ನಿಷ್ಠೆಯನ್ನು ಮೆರೆಯುವಂತಾಗಿದೆ.
ಈ ಬಸ್ಗಳು ಯಾವ ನೋಡಿಲ್ಲ, ಒಂದು ಇಲ್ಲ. ಕರ್ಕೊಂಬ.
ರಾಜೀವ್ ಗೌಡ್ರಿಗೆ, ರಾಜೀವ್ ಗೌಡ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಹನಾ ಗೌಡ್ರಿಗೆ, ಸಹನಾ ಗೌಡ್ರಿಗೆ.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು ಇವತ್ತು ಪಕ್ಕದ ನಮ್ಮ ಕ್ಷೇತ್ರದ ದೇವನಹಳ್ಳಿ ತಾಲೂಕಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಸುಮಾರು ಹಲವಾರು ಮಂತ್ರಿಗಳು ಕೂಡ ಆಗಮಿಸ್ತಿದ್ದಾರೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ನಾವು ಒಂದು ನೂರ ಎಂಬತ್ತಕ್ಕೂ ಹೆಚ್ಚಿನ ಬಸ್ಸುಗಳಲ್ಲಿ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಬೇಕು. ಬರುವಂಥ ಮುಂದಿನ ಎಂ ಪಿ ಚುನಾವಣೆಗಳಲ್ಲಿ ಮತ್ತಷ್ಟು ನಾವು ಇನ್ನೂ ಕಾಂಗ್ರೆಸ್ನ ಬಲಪಡಿಸಬೇಕು. ಈ ಒಂದು ಎಲ್ಲ ನಾವು ಜನ ಸಮೂಹ ಹೋಗ್ತಾ ಇರೋದ್ರಿಂದ ಗೊತ್ತಾಗ್ತಿದೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ಇವತ್ತೇನಿದೆ ಅದನ್ನು ಅನುಷ್ಠಾನ ಮತ್ತು ವಿವಿಧ ಕಾಮ ಕಾರ್ಯ ಕಾಮಗಾರಿಗಳ ಒಂದು ಉದ್ಘಾಟನೆಗೆ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಆಗಮಿಸ್ತಿದ್ದಾರೆ. ಅವರ ಒಂದು ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರತಿಯೊಂದು ಹಳ್ಳಿಗಳಿಂದ, ಟೌನಲ್ಲಿ ಪ್ರತಿಯೊಂದು ವಾರ್ಡ್ಗಳಿಂದ ತುಂಬಾ ಸಂತೋಷ ಆಗ್ತಾ ಇದೆ. ನಾವೆಲ್ಲ ಹೋಗಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇಡೀ ರಾಜ್ಯಾದ್ಯಂತ ಒಂದು ಹೆಸರಾಗಬೇಕು. ಇವತ್ತು ನಡೀತಿರೋ ಆ ಕಾರ್ಯಕ್ರಮ ಮುಂದೆ ಎಲ್ಲ ಏನು ಈಗ ಅನುದಾನಗಳನ್ನ ಇವತ್ತು ಏನು ಅನುಷ್ಠಾನ ಐದು ಗ್ಯಾರಂಟಿಗಳ ಅನುಷ್ಠಾನಗೊಳಿಸ್ತಿದ್ದಾರೆ. ಆ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬರಿಗೂ ನಾವು ತಿಳಿ ಹೇಳಬೇಕಾಗಿದೆ. ಇವತ್ತು ಕಾಂಗ್ರೆಸ್ ಬಿಟ್ಟರೆ ಕಾಂಗ್ರೆಸ್ ಪಕ್ಷದಲ್ಲಿ ಈ ಒಂದು ಬಾರಿ ಏನು ಐದು ಗ್ಯಾರಂಟಿಗಳನ್ನ ಚುನಾವಣಾ ಮುಂತ ನಾ ಮೊದಲು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಐದು ಗ್ಯಾರಂಟಿಗಳನ್ನ ಇವತ್ತು ನೆರವೇರಿಸೋದ್ರ ಮುಖಾಂತರ ಎಲ್ಲ ನಮ್ಮ ಜನಸಾಮಾನ್ಯರು ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಎಕ್ಸ್ಪೆಕ್ಟೇಷನ್ಸ್ನ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ನೆರವೇರಿಸ್ತಿದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಇದೇ ರೀತಿ ನಾವು ಕೂಡ, ನಾನು ಹೋಗ್ತಿದ್ದೀನಿ, ತಾವುಗಳೆಲ್ಲ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.